ನನ್ನ ಟೋಟಲ್ ವ್ಯೂಸ್ ಬಂದು 16,590 ವ್ಯೂಸ್ ಬಂದಿದೆ. ಜೊತೆಗೆ ವಾಚ್ ಅವರ್ಸ್ ಬಂದು 533 ವಾಚ್ ಅವರ್ಸ್ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿದೆ. ಜೊತೆಗೆ ಈ ವಿಡಿಯೋಯಿಂದ ಸಬ್ಸ್ಕ್ರೈಬರ್ ಬಂದು 178 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಎಸ್ಟಿಮೇಟೆಡ್ ರೆವಿನ್ಯೂ ಅಂದರೆ ಈ ವಿಡಿಯೋ
1000 ವ್ಯೂಸ್ಗೆ ಎಷ್ಟು ಡಾಲರ್ನ ಪೇ ಮಾಡ್ತಾರೆ, ಶಾರ್ಟಿಂದ ಎಷ್ಟು ಡಾಲರ್ಸ್ನ ನಾವು ಅರ್ನ್ ಮಾಡ್ಬೋದು, ಜೊತೆಗೆ ಆಡ್ಸೆನ್ಸ್ ಅವ್ರು ನಮ್ಗೆ ಎಷ್ಟು ಪೇ ಮಾಡ್ತಾರೆ ಅನ್ಕೊಂಡಿರ್ತೀರಾ. ಅದು ಯಾವುದು ನಿಜ ಅಲ್ಲ. ಸೊ ಫ್ಯಾಕ್ಟ್ ಏನು ಅನ್ನೋದನ್ನ ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ತೋರಿಸ್ಕೊಡ್ತೀನಿ. ನನಗೆ ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಅರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇರೋರಾಗಿರ್ಬೋದು, ಅಥವಾ ಇವಾಗ ತಾನೇ ಚಾನಲ್ನ ಸ್ಟಾರ್ಟ್ ಮಾಡಿರೋರಾಗಿರ್ಬೋದು, ಚಾನಲ್ನ ಸ್ಟಾರ್ಟ್ ಮಾಡಿ ಇನ್ನೇನು ಮಾನಿಟೈಸೇಷನ್ಗೆ ಹತ್ರ ಇರೋರಾಗಿರ್ಬೋದು, ಇವ್ರು ಎಲ್ಲರಿಗೂ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. All welcome back to my YouTube channel Roopa Vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಸಿಂಪಲ್ ಆಗಿ ಯೂಟ್ಯೂಬಲ್ಲಿ ಅರ್ನಿಂಗ್ ಹೇಗಾಗತ್ತೆ, 1000 ವ್ಯೂಸ್ಗೆ ಎಷ್ಟು ಡಾಲರ್ನ ಪೇ ಮಾಡ್ತಾರೆ, ಶಾರ್ಟಿಂದ ಎಷ್ಟು ಡಾಲರ್ಸ್ನ ನಾವು ಅರ್ನ್ ಮಾಡ್ಬೋದು, ಜೊತೆಗೆ ಆ್ಯಡ್ಸೆನ್ಸ್ ಅವರು ನಮ್ಗೆ ಎಷ್ಟು ಪೇ ಮಾಡ್ತಾರೆ, ಆ್ಯಡ್ಸೆನ್ಸಿಂದ ಯೂಟ್ಯೂಬ್ ಕಟ್ ಮಾಡಿಕೊಂಡು ನಮ್ಗೆ ಎಷ್ಟು ಅಮೌಂಟ್ ಪೇ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಸಿಂಪಲಾಗಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಎಲ್ಲ ಯೂಟ್ಯೂಬರ್ಗಳಿಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಮೇಯ್ನಾಗಿ ನ್ಯೂ ಯೂಟ್ಯೂಬರ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ತಾನೇ ಮಾನಿಟೈಸೇಷನ್ನ ಆನ್ ಮಾಡಿಕೊಂಡು ಅರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇರೋರಾಗಿರ್ಬೋದು, ಅಥವಾ ಇವಾಗ ತಾನೇ ಚಾನಲ್ನ ಸ್ಟಾರ್ಟ್ ಮಾಡಿರೋರಾಗಿರ್ಬೋದು, ಚಾನಲ್ನ ಸ್ಟಾರ್ಟ್ ಮಾಡಿ ಇನ್ನೇನು ಮಾನಿಟೈಸೇಷನ್ಗೆ ಹತ್ರ ಇರೋರಾಗಿರ್ಬೋದು, ಇವ್ರು ಎಲ್ಲರಿಗೂ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಫಸ್ಟ್ ಆಫ್ ಆಲ್, ನೀವು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ನ ಆನ್ ಮಾಡಿಕೊಂಡು ಅರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಜೊತೆಗೆ ಯೂಟ್ಯೂಬ್ನ ಇವಾಗ ಸ್ಟಾರ್ಟ್ ಮಾಡಿದ್ದೀರಾ, ಮತ್ತು ಇವಾಗ ಮಾನಿಟೈಸೇಷನ್ ಆಗೋ ಹಂತದಲ್ಲಿದೆಯಾ, ಸೊ ಅವ್ರಿಗೆಲ್ಲ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಏನಪ್ಪ ಅಂತಂದರೆ, ಈ ನ್ಯೂ ಯೂಟ್ಯೂಬರ್ಸ್ಗಳ ಆಗಿರ್ಬೋದು ಅಥವಾ ಇವಾಗ ಮಾನಿಟೈಸೇಷನ್ನ ಆನ್ ಮಾಡ್ಕೊಂಡಿರೋರಾಗಿರ್ಬೋದು, ತುಂಬಾ ಒಂದು ತಪ್ಪು ತಿಳುವಳಿಕೆ ಇರುತ್ತೆ. 1000 ವ್ಯೂಸ್ ಬಂತು ಅಂದರೆ ನಮಗೆ $1 ಆರ್ $3ವರೆಗೂ ಕೌಂಟ್ ಆಗುತ್ತೆ ಅಂತ ಹೇಳಿ ತುಂಬ ಜನ ತುಂಬ ರೀತಿ ತಪ್ಪು ತಿಳ್ಕೊಂಡಿರ್ತೀರ. ಅದು ಯಾವುದೂ ನಿಜ ಅಲ್ಲ. ಸೊ ಫ್ಯಾಕ್ಟ್ ಏನು ಅನ್ನೋದನ್ನು ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ತೋರಿಸ್ಕೊಡ್ತೀನಿ. ನನಗೆ ಮಾನಿಟೈಸೇಷನ್ ಆನ್ ಆಗಿ ಬರೋಬ್ಬರಿ 4 ಮಂತ್ಸ್ ಆಗಿದೆ. ಆದರೂ ನಾನು ಯಾಕೆ ಪೇಮೆಂಟ್ ರಿಸೀವ್ ಮಾಡಿಲ್ಲ, ಅದಕ್ಕೆ ರೀಸನ್ ಏನು ಅನ್ನೋದನ್ನು ಸ್ಕ್ರೀನ್ ರೆಕಾರ್ಡಲ್ಲೇ ತೋರಿಸ್ಕೊಡ್ತೀನಿ. ಜೊತೆಗೆ 1000 ವ್ಯೂಸ್ಗೆ ನಮ್ಗೆ ಎಷ್ಟು ಡಾಲರ್ ಪೇ ಮಾಡ್ತಾರೆ, ಆ್ಯಡ್ಸೆನ್ಸರ್ ಎಷ್ಟು ಪೇ ಮಾಡ್ತಾರೆ, ಯೂಟ್ಯೂಬರ್ ಎಷ್ಟು ಪೇ ಮಾಡ್ತಾರೆ ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆ ತನಕ ನೋಡಿ, ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಇವಾಗ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ಕೊಂಡು
ಮೊದಲನೇದಾಗಿ ನಾನಿಲ್ಲಿ YT studio on ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇಂಟರ್ಫೇಸ್ ಬರುತ್ತೆ YT ಸ್ಟುಡಿಯೋದಲ್ಲಿ. ಇಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ. ನನ್ನ ಟೋಟಲ್ ಸಬ್ಸ್ಕ್ರೈಬರಿಂದ ಹಿಡಿದು ಲಾಸ್ಟ್ 28 ಡೇಸಲ್ಲಿ ನಾನು ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿರ್ತಾರೆ. ಇಲ್ಲಿ ನಾನು ಎಸ್ಟಿಮೇಟೆಡ್ ರೆವಿನ್ಯೂ ಅಂತ ಇದೆಯಲ್ಲ, ಅಲ್ಲಿ ಹೋಗಿ ಕ್ಲಿಕ್ ಮಾಡ್ತೀನಿ. ಅಲ್ಲಿ ಹೋಗಿ ಕ್ಲಿಕ್ ಮಾಡಿದಾಗ 8 ಡೇಸ್ ಒಳಗಡೆ ನಾವು ಎಷ್ಟು ಅರ್ನಿಂಗ್ ಮಾಡಿದ್ವಿ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತಾರೆ. ನೋಡಿ, ಒಂದು ದಿನದಲ್ಲಿ ನನಗೆ 114 ರುಪೀಸ್ ಅರ್ನ್ ಆಗಿದೆ, ಇನ್ನೊಂದು ದಿನದಲ್ಲಿ 89 ರುಪೀಸ್, ಇನ್ನೊಂದು ದಿನದಲ್ಲಿ 22 ರುಪೀಸ್, ಹಾಗೆ ಏರುಪೇರು ಆಗ್ತಾನೇ ಇದೆ. ಈ ರೀತಿ ಎಲ್ಲ ಡೀಟೇಲ್ಸು ಇರುತ್ತೆ. ಸೊ ನಾನು ಬ್ಯಾಕ್ ಬರ್ತೀನಿ. ಈಗ ಅರ್ನಿಂಗ್ ಟ್ಯಾಬ್ಗೆ ಹೋಗಿ ವಾಚ್ ಪೇಜ್ ಆ್ಯಡ್ಸ್ನ ಫಸ್ಟ್ ಸರ್ಚ್ ಮಾಡ್ತೀನಿ. ವಾಚ್ ಪೇಜ್ ಆ್ಯಡ್ಸಲ್ಲಿ ಜೂನ್ 28ವರೆಗೂ, ಜೂನ್ 1ರಿಂದ ಜೂನ್ 28ವರೆಗೂ ನನ್ನ ಅರ್ನಿಂಗ್, ಟೋಟಲ್ ಅರ್ನಿಂಗ್ ಬಂದು 735 ರುಪೀಸ್. ಸೊ ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಾವು ಯಾವ್ಯಾವ ವೀಡಿಯೋಯಿಂದ ಎಷ್ಟೆಷ್ಟು ರುಪೀಸ್ ಅರ್ನ್ ಮಾಡಿದ್ದೀವಿ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸಿರ್ತಾರೆ 28 ಡೇಸ್ ಒಳಗಡೆ. ಸೊ ಒಂದು ವೀಡಿಯೋನ ನಾನು ಕ್ಲಿಕ್ ಮಾಡ್ತೀನಿ. ಇದು ಬಂದು ನನ್ನ ಟೋಟಲ್ ವ್ಯೂಸ್ ಬಂದು 16,590 ವ್ಯೂಸ್ ಬಂದಿದೆ. ಜೊತೆಗೆ ವಾಚ್ ಅವರ್ಸ್ ಬಂದು 533 ವಾಚ್ ಅವರ್ಸ್ ಈ ಒಂದು ವಿಡಿಯೋಯಿಂದಲೇ ಕಂಪ್ಲೀಟ್ ಆಗಿದೆ. ಜೊತೆಗೆ ಈ ವಿಡಿಯೋಯಿಂದ ಸಬ್ಸ್ಕ್ರೈಬರ್ ಬಂದು 178 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಎಸ್ಟಿಮೇಟೆಡ್ ರೆವಿನ್ಯೂ ಅಂದರೆ ಈ ವಿಡಿಯೋಯಿಂದ ನಾನು ಅರ್ನ್ ಮಾಡಿರುವಂಥದ್ದು 558.38 ಪೈಸಾ, ಅಂದರೆ 558 ರುಪೀಸ್ ನಾನು ಈ ಒಂದು ವಿಡಿಯೋಯಿಂದ ಅರ್ನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಮೇಲ್ಗಡೆ ಕಾಣ್ತಿದೆಯಲ್ಲ, reach, engagement and audience, revenue. ನಾವಿಲ್ಲಿ ರೆವಿನ್ಯೂ ಟ್ಯಾಬ್ನ ಓಪನ್ ಮಾಡ್ಕೋತೀನಿ. ಇಲ್ಲಿ ಬಂದು ಸ್ಕ್ರಾಲ್ ಡೌನ್ ಮಾಡಿದ್ರೆ ಇಲ್ಲಿ ಎಸ್ಟಿಮೇಟೆಡ್ ರೆವಿನ್ಯೂ ಅಂತ ಹೇಳಿ ನಮ್ಮ ಅರ್ನಿಂಗ್ ಏನಿದೆ ಅದನ್ನು ಶೋ ಮಾಡ್ತಾ ಇದೆ. ಜೊತೆಗೆ ವ್ಯೂಸ್ ಬಂದು 16.4K. Revenue per 1K views ಅನ್ನೋದಾದರೆ 1000 ವ್ಯೂಸ್ಗೆ ಯೂಟ್ಯೂಬರ್ ಪೇ ಮಾಡ್ತಿರೋದು 34 ರುಪೀಸ್ ಓನ್ಲಿ. 1000 ವ್ಯೂಸ್ಗೆ 34 ರುಪೀಸ್ ಓನ್ಲಿ. ಸೊ ಇಷ್ಟಕ್ಕೆ ನಾವು ಸುಮ್ಮನೆ ಆಗೋದಲ್ಲ, ಮತ್ತು ಕೆಳಗಡೆ ನೋಡೋಣ ಬನ್ನಿ. How much advertisers pay ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ವಿಡಿಯೋದಲ್ಲಿ ಆ್ಯಡ್ಸ್ ರನ್ ಆದಾಗ ಆ ಆ್ಯಡ್ಸ್ಗೆ ಅಡ್ವರ್ಟೈಸ್ಮೆಂಟ್ ಅವ್ರು ಎಷ್ಟು ಪೇ ಮಾಡ್ತಾರೆ ಅನ್ನೋದನ್ನು ತೋರಿಸ್ತಿದ್ದಾರೆ. ಪರ್ 1K ವ್ಯೂಸ್ಗೆ 70 ರುಪೀಸ್ ಪೇ ಮಾಡ್ತಿದ್ದಾರೆ ಅಡ್ವರ್ಟೈಸರು. 1K ಅಂದರೆ 1000 ವ್ಯೂಸ್ಗೆ 70 ರುಪೀಸ್ ಪೇ ಮಾಡ್ತಿದ್ದಾರೆ. ಅದರಲ್ಲಿ ಯೂಟ್ಯೂಬರು ಕಟ್ ಮಾಡಿ ನಮಗೆ ಜಸ್ಟ್ 34 ರುಪೀಸ್ ಪೇ ಮಾಡ್ತಿದ್ದಾರೆ. ಸೊ 1000 ವ್ಯೂಸ್ಗೆ ಅಡ್ವರ್ಟೈಸರ್ ಪೇ ಮಾಡ್ತಾ ಇರೋದು 70 ರುಪೀಸ್, ಯೂಟ್ಯೂಬರ್ ಪೇ ಮಾಡ್ತಾ ಇರೋದು 34 ರುಪೀಸ್. ಸೊ ಇದು ಒಂದು ವಿಡಿಯೋದಲ್ಲಿ ಆಗಿರ್ಬೋದು, ಎಲ್ಲ ವಿಡಿಯೋದಲ್ಲಿ ಇದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಓಪನ್ ಮಾಡ್ಕೊಳ್ತೀನಿ. ಇದು ನನ್ನ ಟೋಟಲ್ ವ್ಯೂಸ್ ಬಂದು 3.7K views, watch hours 141 watch hours, subscriber 41 subscriber, ಜೊತೆಗೆ 127 ರುಪೀಸ್, 127 ರುಪೀಸ್ನ ನಾನು ಈ ವಿಡಿಯೋಯಿಂದ ಅರ್ನ್ ಮಾಡಿದ್ದೀನಿ. ಸೇಮ್ ರೆವಿನ್ಯೂ ಟ್ಯಾಬ್ಗೆ ಹೋಗ್ತೀನಿ. ಅಲ್ಲಿ ಕೆಳಗಡೆ 3.7K, revenue per 1K ಬಂದು 34 ರುಪೀಸ್. ಅಡ್ವರ್ಟೈಸ್ಮೆಂಟ್ ಅವ್ರು ಪೇ ಮಾಡ್ತಿರೋದು 76 ರುಪೀಸ್. ಮೊದಲನೇ ವಿಡಿಯೋದಲ್ಲಿ 70 ರುಪೀಸ್ ಮಾತ್ರ ಪೇ ಮಾಡ್ತಿದ್ರು, ಈ ವಿಡಿಯೋದಲ್ಲಿ 76 ರುಪೀಸ್ನ ಪೇ ಮಾಡ್ತಿದ್ದಾರೆ. ಸೊ ಆದರೂ ನಮಗೆ ಕೊಡ್ತಾ ಇರೋದು ಮಾತ್ರ ಯೂಟ್ಯೂಬರು 34 ರುಪೀಸ್ ಮಾತ್ರ. ಸೊ ಇನ್ನೊಂದು ವೀಡಿಯೋನ ಓಪನ್ ಮಾಡ್ತೀನಿ.
ಈ ವಿಡಿಯೋಗೆ ಸ್ವಲ್ಪ ಕಡಿಮೆ ವ್ಯೂಸ್ ಇದೆ, 833 ವ್ಯೂಸ್ ಇದೆ, 333 ವಾಚ್ ಅವರ್ಸ್ ಇದೆ. ಜೊತೆಗೆ 26 ರುಪೀಸ್ ನಾನು ಅರ್ನ್ ಮಾಡಿದ್ದೀನಿ ಈ ವಿಡಿಯೋಯಿಂದ. ಸೊ ರೆವಿನ್ಯೂ ಟ್ಯಾಬ್ಗೆ ಹೋಯಿತು ಅಂದರೆ 26 ರುಪೀಸ್ ಈ ವಿಡಿಯೋಯಿಂದ ಅರ್ನ್ ಮಾಡಿದ್ದೀನಿ. ವ್ಯೂಸ್ ಬಂದು ಟೋಟಲ್ ವ್ಯೂಸ್ ಪೇ ಮಾಡಿರೋದು 778 ವ್ಯೂಸ್ಗೆ ಅವ್ರು ಪೇ ಮಾಡಿರೋವಂಥದ್ದು 26 rupees only. Revenue per 1K 34 rupees. But how much advertisers pay ಅನ್ನೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು, 83 ರುಪೀಸ್ ಅಡ್ವರ್ಟೈಸರ್ ಪೇ ಮಾಡ್ತಿದ್ದಾರೆ. ಆದರೂ ನಮಗೆ ಯೂಟ್ಯೂಬರ್ ಪೇ ಮಾಡ್ತಾ ಇರೋದು ಜಸ್ಟ್ 34 ರುಪೀಸ್. 70 ರುಪೀಸ್ ಇದ್ರೂ ಅವ್ರು ಪೇ ಮಾಡೋದು 34 ರುಪೀಸೇ. 80 ರುಪೀಸ್ ಇತ್ತು ಅಂದರೂ ಅವ್ರು ಪೇ ಮಾಡೋದು 34 ರುಪೀಸೇ. 85 ರುಪೀಸ್ ಇತ್ತು ಅಂದರೂ ಅವ್ರು ಪೇ ಮಾಡೋದು ಜಸ್ಟ್ 34 ರುಪೀಸ್. ನೆಕ್ಸ್ಟ್ ವೀಡಿಯೋಗೆ ಹೋಗೋಣ. ಇಲ್ಲಿ 866 ವ್ಯೂಸ್ ಇದೆ. ಜೊತೆಗೆ ನಾನು ಅರ್ನ್ ಮಾಡಿರೋದು 17.60. ಸೇಮ್ ವ್ಯೂಸ್ ಇತ್ತು ಅಂದರೂ ನನಗೆ ಇಲ್ಲಿ ಅರ್ನಿಂಗ್ ಸ್ವಲ್ಪ ಕಡಿಮೆ ಆಗಿದೆ. ಯಾಕೆ ಅಂತ ನೋಡೋಣ ಬನ್ನಿ. ವ್ಯೂಸ್ ಬಂದು 846 ವ್ಯೂಸ್ಗೆ ನಾನು 17 ರುಪೀಸ್ನ ಅರ್ನ್ ಮಾಡಿದ್ದೀನಿ. ರೆವಿನ್ಯೂ ಪರ್ 1K ನೋಡಿ, ಇಲ್ಲಿ ರೆವಿನ್ಯೂ ಪರ್ 1Kಗೆ ಜಸ್ಟ್ 20.81 ಪೇಸ ರುಪೀಸ್ನ ಪೇ ಮಾಡ್ತಿದ್ದಾರೆ. ಅಂದರೆ 20 ರುಪೀಸ್ ಅಷ್ಟೇ ಪೇ ಮಾಡ್ತಿರೋದು. ಅಡ್ವರ್ಟೈಸರ್ ಪೇ ಮಾಡ್ತಿರೋದು 52 ರುಪೀಸ್ ಪೇ ಮಾಡ್ತಿದ್ದಾರೆ. ಆದರೆ ನಮಗೆ ಪೇ ಮಾಡ್ತಿರೋದು ಯೂಟ್ಯೂಬರು 20 ರುಪೀಸ್ ಅಷ್ಟೇ. ಇದು ಬಂದು ಲಾಂಗ್ ವಿಡಿಯೋ ಆಗಿರ್ಬೋದು. ಈಗ ಶಾರ್ಟ್ ಚೆಕ್ ಮಾಡೋಣ. ಶಾರ್ಟ್ನ ಓಪನ್ ಮಾಡ್ಕೊತೀನಿ. ಇಲ್ಲಿ ಬಂದು 206 ರುಪೀಸ್ನ ನಾನು ಅರ್ನ್ ಮಾಡಿದ್ದೀನಿ. ಇನ್ನು ಟೋಟಲ್ ವ್ಯೂಸ್ ಬಂದು 4.6 M, subscriber ಬಂದು 3.9K subscriber, estimated revenue 1.1K ನಾನು ಅರ್ನ್ ಮಾಡಿರೋವಂಥದ್ದು. ಸೇಮ್ ರೆವಿನ್ಯೂ ಟ್ಯಾಬ್ಗೆ ಹೋಗ್ತೀನಿ. ಸೇಮ್ 1.1K revenue ಇದೆ. ಎಂಗೇಜಿಂಗ್ ವ್ಯೂಸ್ 3.2 M ವ್ಯೂಸ್ಗೆ ನನಗೆ ಪೇ ಮಾಡ್ತಾ ಇರೋದು ಜಸ್ಟ್ 0.35, ಅಂದರೆ 35 ಪೇಸ ಮಾತ್ರ 1000 ವ್ಯೂಸ್ಗೆ ಪೇ ಮಾಡ್ತಿರೋವಂಥದ್ದು ಯೂಟ್ಯೂಬವರು. ಅಂದರೆ 1000 ವ್ಯೂಸ್ಗೆ 35 ಪೇಸೆ ಅಂದಂಗೆ 32 ಲಕ್ಷ ವ್ಯೂಸ್ಗೆ ಅವ್ರು ಪೇ ಮಾಡ್ತಿರೋದು ಜಸ್ಟ್ 1100 ರೂಪಾಯಿಗಳು. ಸೊ ಇದು ಬಂದು ಶಾರ್ಟ್ ಆಗಿರ್ಬೋದು. ನಿಮಗೆ ಲಾಸ್ಟ್ ಒಂದು ತೋರಿಸ್ತೀನಿ. ಇದು ಬಂದು 38K views ಇದೆ, ಜೊತೆಗೆ 22 ಸಬ್ಸ್ಕ್ರೈಬರು, ಬಟ್ ಎಸ್ಟಿಮೇಟೆಡ್ ರೆವಿನ್ಯೂ ನೋಡಿ ಜಸ್ಟ್ 11 ರೂಪಾಯಿ. 38,000 ವ್ಯೂಸ್ ಇದ್ದರೂ ನಮಗೆ ಬಂದಿರೋಂಥದ್ದು ಜಸ್ಟ್ 12 ರೂಪಾಯಿ. ಸೊ ಎಂಗೇಜಿಂಗ್ ವ್ಯೂಸ್ ಅಂದರೆ ನಮ್ಮ ವಿಡಿಯೋ ಎಂಗೇಜಿಂಗ್ ಆಗಿರೋದು 16.9K views. 1000 ವ್ಯೂಸ್ಗೆ ಶಾರ್ಟಿಂದ ನಮಗೆ ಪೇ ಆಗ್ತಾ ಇರೋದು ಜಸ್ಟ್ 68 ಪೇಸ ಅಷ್ಟೇ. ಇದು ಶಾರ್ಟಲ್ಲಿ ನಾವು ಅರ್ನ್ ಮಾಡ್ತಾ ಇರೋ ರೀತಿ.
ನೋಡಿದ್ರಲ್ಲ, 1000 ವ್ಯೂಸ್ಗೆ ನಮ್ಗೆ ಎಷ್ಟು ಡಾಲರ್ಸ್ ಪೇ ಮಾಡ್ತಿದ್ದಾರೆ ಅಂತ ಹೇಳಿ. ಅಡ್ವರ್ಟೈಸರ್ ಪೇ ಮಾಡ್ತಾ ಇರೋದೇ ಒಂದು ಅಮೌಂಟ್ ಆಗಿರುತ್ತೆ, ಬಟ್ ಯೂಟ್ಯೂಬರ್ ಪೇ ಮಾಡ್ತಿರೋದೇ ಒಂದು ಅಮೌಂಟು. ನಾನು ತಿಳ್ಕೊಂಡಿರೋ ಪ್ರಕಾರ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಅಂದರೆ, 1000 ವ್ಯೂಸ್ಗೆ ಆ್ಯಡ್ಸೆನ್ಸ್ ಅವರು 100 ರುಪೀಸ್ ಪೇ ಮಾಡಿದ್ರೆ ಅದರಲ್ಲಿ 60 ರುಪೀಸ್ನ ನಮಗೆ ಕೊಡ್ತಾರೆ ಯೂಟ್ಯೂಬರು, 40 ರುಪೀಸ್ನ ಅವ್ರ ಕಮಿಷನ್ ಆಗಿ ಇಟ್ಕೋತಾರೆ ಅನ್ನೋದನ್ನು ನಾನು ತಿಳ್ಕೊಂಡಿದ್ದೀನಿ. ಬಟ್ ಇದು ಕಂಪ್ಲೀಟ್ ರಾಂಗ್ ಇದೆ. 60% ಅಲ್ಲ, 50% ಕೂಡ ನಮಗೆ ಪೇ ಆಗ್ತಾ ಇಲ್ಲ ಯೂಟ್ಯೂಬ್ ಕಡೆಯಿಂದ. ಇದು ಬಂದು ವಾಚ್ ಪೇಜ್ ಆ್ಯಡ್ಸ್ ಇರ್ಬೋದು. ಶಾರ್ಟ್ ವೀಡಿಯೋಯಿಂದ ಇನ್ನೂ ಕಡಿಮೆನೇ. ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ, ಡೈರೆಕ್ಟಾಗಿ ತೋರಿಸಿದ್ದೀನಿ ನಾನು. 1600K views ಇತ್ತು ಅಂದರೂ ನಾವು ಅದರಲ್ಲಿ 50 ರೂಪಾಯಿ ಕೂಡ ಅರ್ನ್ ಮಾಡೋಕ್ಕಾಗೋದಿಲ್ಲ. 38,000 ವ್ಯೂಸ್ಗೆ ನಾನು ಜಸ್ಟ್ 11 ರೂಪಾಯಿನ ಅರ್ನ್ ಮಾಡಿದ್ದೀನಿ. ಸೊ ಈ ರೀತಿ ಶಾರ್ಟ್ಗೆ ಅವರ ಅಮೌಂಟ್ನ ಪೇ ಮಾಡ್ತಿರೋವಂಥದ್ದು. ವಾಚ್ ಪೇಜ್ ಆ್ಯಡ್ಸ್ಗೆ ಆಗಿರ್ಬೋದು ಅಥವಾ ಶಾರ್ಟ್ ಆ್ಯಡ್ಸ್ಗೆ ಆಗಿರ್ಬೋದು, ತುಂಬಾ ಕಡಿಮೆ ಪೇ ಮಾಡ್ತಿದ್ದಾರೆ. ಇದು ನಾನು ಒಬ್ಳಿಗೆ ಅಂತಲ್ಲ, ಎಲ್ಲರಿಗೂ ಇದೇ ರೀತಿ ಆಗಿರ್ಬೋದು. ಇಲ್ಲ ಒಬ್ರಿಗೆ ಜಾಸ್ತಿ ಇರ್ಬೋದು, ಒಬ್ರಿಗೆ ಕಡಿಮೆ ಇರ್ಬೋದು. ಒಂದು ವೀಡಿಯೋದಲ್ಲಿ ಜಾಸ್ತಿ ಪೇ ಮಾಡ್ಬೋದು, ಒಂದು ವೀಡಿಯೋದಲ್ಲಿ ಕಡಿಮೆ ಪೇ ಮಾಡ್ಬೋದು. ಬಟ್ ಒಂದಂತೂ ಗ್ಯಾರಂಟಿ, ಆ್ಯಡ್ಸೆನ್ಸ್ ಅವ್ರು ಪೇ ಮಾಡ್ತಿರೋ ಅಮೌಂಟಲ್ಲಿ ಅರ್ಧಕ್ಕರ್ಧ ಅಮೌಂಟ್ ನಮಗೆ ಸಿಗ್ತಾ ಇಲ್ಲ. ಇದು ನೀವು ಯೂಟ್ಯೂಬರು ಫೇಸ್ ಮಾಡ್ತಿರೋ ಪ್ರಾಬ್ಲಮ್. ಇದೆಲ್ಲ ನೋಡಿದ್ಮೇಲೆ ನೀವು ಫಸ್ಟ್ ಮಾಡಬೇಕಾಗಿರೋದು ಅರ್ನಿಂಗ್ ಅನ್ನೋದನ್ನು ತಲೆಯಿಂದ ತೆಗೆದುಬಿಡಿ. ಫಸ್ಟ್ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣಬೇಕು. ಅದಾದಮೇಲೆ ಅರ್ನಿಂಗ್ ತಾನಾಗೇ ಆಗುತ್ತೆ. ಸೊ ನೀವು ಅರ್ನಿಂಗ್ನ ತಲೆಯಲ್ಲಿ ಇಟ್ಕೊಂಡು ಒಂದು ವೀಡಿಯೋ ಮಾಡ್ತೀವಿ ಅನ್ನೋದಾದರೆ ಅದು ಟೋಟಲಿ ಡಿಸಪಾಯಿಂಟ್ ಆಗುತ್ತೆ. ಸೊ ನೀವು 1000 ವ್ಯೂಸ್ ಪಡ್ಕೊಂಡ್ರು ನಿಮಗೆ ಅಲ್ಲಿ $1 ಕೂಡ ನಿಮಗೆ ಪೇ ಆಗೋದಿಲ್ಲ. ನಾವು ಒಂದು 10ರಿಂದ 15 ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ನಮಗೆ 2 GB net ಬೇಕಾಗುತ್ತೆ. 2 GB ಅಥವಾ 2.5 GB net ಬೇಕಾಗುತ್ತೆ. ಸೊ ಅದಕ್ಕೆ ನಾವು ಪೇ ಮಾಡ್ತಿರೋ ಅಮೌಂಟ್ ಕೂಡ ನಮಗೆ ಅರ್ನ್ ಆಗ್ತಿರೋದಿಲ್ಲ. ಒಬ್ರೊಬ್ಬರಿಗೆ 1000ಕ್ಕಿಂತ ಕೆಳಗಡೆನೇ ವ್ಯೂಸ್ ಇರುತ್ತೆ, ಅವರಿಗೆ ತುಂಬಾ ಮೋಸ ಆಗುತ್ತೆ. ಸೊ ನೀವು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಆಗಿರ್ಬೋದು, ಯೂಟ್ಯೂಬ್ ಮಾಡಾದ್ಮೇಲೆ ಆಗಿರ್ಬೋದು, ಅರ್ನಿಂಗ್ ಅನ್ನೋದನ್ನು ತಲೆಯಿಂದ ತೆಗಿಬೇಕು. ನೀವು ಯಾವಾಗ ಬೆಳೆದು ನಿಂತ್ಕೊತಿರೋ ಯೂಟ್ಯೂಬಲ್ಲಿ, ಅದಾದಮೇಲೆ ಅರ್ನಿಂಗ್ ಅನ್ನೋದು ಫಾಸ್ಟಾಗಿ ಆಗುತ್ತೆ. ಬಟ್ ಸ್ಟಾರ್ಟಿಂಗಲ್ಲೇ ನಾವು ಬೇಗ ಪೇಮೆಂಟ್ ತೊಗೊಳ್ಬೇಕು, ಬೇಗ ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು, ಕಡಿಮೆ ವ್ಯೂಸ್ ಇದ್ದರೂ ಜಾಸ್ತಿ ಅಮೌಂಟ ಪಡ್ಕೋಬೇಕು ಅನ್ನೋದನ್ನು ತಲೆಯಿಂದ ತೆಗಿಬೇಕು. ಸೊ ಇದಾಗಿತ್ತು ನನ್ನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.